ಇಂಟ್ರಡಕ್ಟರಿಗೆ ಅದು 4ರಿಂದ 4 ಸಾಲುಗಳಿದ್ರೆ ಸಾಕು, 3ರಿಂದ 4 ಸಾಲು ಅಥವಾ ಜಾಸ್ತಿ ಅಂದ್ರೆ 5 ಸಾಲುಗಳಿದ್ರೆ ಅದನ್ನು ನೋಡಿದ ತಕ್ಷಣ ಗೊತ್ತಾದ ಪೀಠಿಕೆಯನ್ನ ನೀವು ಕೊಟ್ಟಾಗಲೇ ನಮಗೆ ಓ ಅದ್ಭುತವಾದಂತಹ ಲೇಖನ ಇರುತ್ತೆ ಅನ್ನೋಂಥ ನಂಬಿಕೆ ಮೇಲೆ ಅದಕ್ಕೊಂದು ಮಾರ್ಕ್ಸ್ ಕೊಟ್ಬಿಡ್ತಾರೆ. ಮಾರ್ಕ್ಸ್ ಅವ್ರು ಮುಂದಕ್ಕೆ ಹೋಗೋದೇ ಇಲ್ಲ ಮಾಸ್ಟರ್. ಮೊದಲನೇ ಪ್ಯಾರಾಗ್ರಾಫ್ ನೋಡಿದ ತಕ್ಷಣ ಓ ಅದ್ಭುತವಾದ ಪೀಠಿಕೆ ಅಂತ ಒಂದು ಮಾರ್ಕ್ಸ್ ಕೊಟ್ಬಿಡ್ತಾರೆ. ಆಮೇಲೆ 2 ಮತ್ತು 3ನೇ ಪ್ಯಾರಾಗ್ರಾಫಿಗೆ ಬರ್ತಾರೆ ಮಾಸ್ಟರ್. ಅಲ್ಲಿ ನೀವು ಸುಮಾರಾಗಿ ಒಂದು 20 ಸಾಲುಗಳನ್ನು ಬರ್ತೀರ, ಒಂದು 10 15 ಸಾಲುಗಳಿಂದ 20 ಸಾಲುಗಳನ್ನು ಬರೀತೀರ. ಅದು ಏನು ವಿಷಯ ವಿವರಣೆ. ನೀವು ಬರೆದಿರುವಂತಹ ಪೀಠಿಕೆಯ ಮುಂದುವರೆದ ಭಾಗವಾಗಿ ಆ ವಿಷಯ ವಿವರಣೆಯನ್ನು ಬರೀತಾ ಹೋಗ್ತೀರ. ಆ ವಿಷಯ ವಿವರಣೆಯನ್ನು ನೋಡ್ತಾ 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 ನೋಡ್ತಾನೆ ಗುರುಗಳಿಗೆ ತುಂಬಾ ಖುಷಿ ಆದವ, ಚೆನ್ನಾಗಿ ಬರ್ದಿದ್ದೆ ಮಗು, 2 ಮಾರ್ಕ್ಸ್ ಹಾಕ್ಬಿಡೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಇನ್ನು 1 ಮಾರ್ಕ್ಸ್ ಉಳಿಸ್ಕೊಂಡಿರ್ತಾರೆ ಮಾಸ್ಟ್ರು. ಕೊನೆಯ ಪ್ಯಾರಾಗ್ರಾಫಲ್ಲಿ ನೀವು ಕನ್ಕ್ಲೂಷನ್ ಕೊಡ್ತೀರಾ, ಆ ಪ್ರಬಂಧ ಅಂದ್ರೆ ಏನು, ಪ್ರಬಂಧದ ನೀವು ಬರ್ದಿರೋ ಉದ್ದೇಶ ಏನು, ನೀವು ಬರ್ದಿರೋದನ್ನ ಯಾಕೆ ನೀವು ಸಮರ್ಥನೆ ಮಾಡ್ಕೊಂಡಿರ್ತಿರಲ್ಲ, ಅವಾಗ ನೋಡ್ತಾರೆ ಮಾಸ್ಟರ್, ಅದ್ಭುತವಾದ ಅಂತ ಅಂದ್ಬಿಟ್ಟು ಅದಕ್ಕೊಂದು ಮಾರ್ಕ್ಸ್ ಹಾಕ್ತಾ ಹೋಗ್ತಾರೆ. ಈ 3 ಅಂಶಗಳನ್ನ ಗಮನಿಸ್ಕೊಂಡು ಕರೆಕ್ಷನ್ ಮಾಡುವಂತಹ ಗುರು, ಆ ಕರೆಕ್ಷನ್ ಮಾಡುವಂತಹ ಒಬ್ಬ ಅಧ್ಯಾಪಕ ಈ ರೀತಿಯಾಗಿ ಮಾರ್ಕ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಓಕೆ, ಇದು ನಿಮಗೆ ಸಿಗುವಂತಹ 4 ಮಾರ್ಕ್ಸು ಪ್ರಬಂಧದಲ್ಲಿ. ಹಾಗೇನೆ ನಿಮ್ಗೆ ಯಾವ ತರ ಪ್ರಬಂಧವನ್ನ ಕೇಳ್ಬೋದು? ಒಂದು ನಿರೂಪಣಾತ್ಮಕ ಪ್ರಬಂಧ, ವರ್ಣನಾತ್ಮಕ ಪ್ರಬಂಧ, ಚಿಂತನಾತ್ಮಕ ಪ್ರಬಂಧ, ಕೆಲವೊಮ್ಮೆ ಕ್ರಿಟಿಸೈಸ್ ಮಾಡುವಂತಹ ಪ್ರಬಂಧನೂ ಕೇಳ್ಬೋದು. ಆಮೇಲೆ ಸ್ವಲ್ಪ ಆಲೋಚನೆ ಮಾಡುವಂತಹ ಪ್ರಬಂಧಗಳನ್ನ ಕೇಳ್ಬೋದು. ಸಾಮಾನ್ಯವಾಗಿ ಕೇಳೋದು ನಿಮ್ಗೆ ಈ ಮೊದಲು 3 ರೀತಿಯ ಪ್ರಬಂಧಗಳನ್ನೇ ಕೇಳ್ತಾ ಹೋಗ್ತಾರೆ. ಈ ವಿಮರ್ಶೆ ಮತ್ತು ಚಿಂತನೆ, ಆ ಆಲೋಚನೆ ಕೇಳಲಿಕ್ಕೆ ಹೋಗಲ್ಲ. ಆದ್ರೂ ಸಹ ನೀವು ಇದ್ರ ಬಗ್ಗೆ ಸ್ವಲ್ಪ ಗಮನಿಸ್ಕೊಂಡಿದ್ರೆ ಒಳ್ಳೆಯದು. ಆಮೇಲೆ ನೀವು ಬರೆಯುವಂತಹ ಪ್ರಬಂಧ ಪೀಠಿಕೆ ಅಥವಾ ಪ್ರಸ್ತಾವನೆ 5ರಿಂದ 6 ಸಾಲಿರಲಿ. ಬರೆಯುವಂತಹ ಪ್ರಬಂಧ ಒಡಲು ವಿಷಯ 12ರಿಂದ 18 ಸಾಲಿರಲಿ. ಕೊನೆಗೆ ಉಪಸಂಹಾರ ಅಥವಾ ಮುಕ್ತಾಯ ಇದ್ರೆ 3ರಿಂದ 4 ಸಾಲುಗಳಿರಲಿ. ಒಟ್ಟು ಸಂಪೂರ್ಣವಾಗಿ 25 ಸಾಲುಗಳ ಒಂದು ಸುದೀರ್ಘವಾದ ಪುಟದ ಒಂದು ಸ್ಪಷ್ಟವಾದಂತಹ ಅಚ್ಚುಕಟ್ಟಾದಂತಹ ವಿಷಯಪೂರ್ಣವಾದಂತಹ ಪ್ರಬಂಧನ ನೀವು ಬರೆದ್ರೆ ನಿಮಗೆ 4 ಮಾರ್ಕ್ಸು ಖುಷಿಯಿಂದ ಗುರುಗಳು ಕೊಡ್ತಾರೆ, ನಿಮಗೂ ಸಹ ಸಂತೋಷ ಆಗುತ್ತೆ. ಕೆಲವರು ಹೇಳ್ತಾರೆ, ಏ ನಾನು 2 ಪುಟ ಬರ್ದೆ ಮಗ, ನಾನು 10 ಪೇಜ್ ಬರ್ದೆ ಅಂತ ಹೇಳ್ತಾರೆ. ಆ ವಿಷಯನ ಇಲ್ಲದೆ ಹೋದ್ರೆ ಅದರಲ್ಲಿ ಏನು ಪ್ರಯೋಜನನೇ ಇಲ್ಲ. ಅದಕ್ಕೋಸ್ಕರ ನೀವು ಬರೆಯುವಂತಹ ಪ್ರಬಂಧದ ಬರವಣಿಗೆ ಉತ್ತಮವಾಗಿರಲಿ, ಅಂದ್ರೆ ನೋಡ್ಲಿಕ್ಕೆ ಮುದ್ದಾಗಿರ್ಲಿ. ಆಮೇಲೆ ಬರೆಯುವಂತಹ ಪ್ರಬಂಧದಲ್ಲಿ ಏನಾದರೂ ಕೆಲವೊಮ್ಮೆ ನುಡಿಗಟ್ಟುಗಳು, ಶ್ರೇಷ್ಠ ವ್ಯಕ್ತಿಗಳ ವಾಕ್ಯಗಳನ್ನ ಉದಾಹರಣೆ ಮಾಡಿದ್ರೆ ಒಳ್ಳೆಯದು. ಮತ್ತೆ ಕೆಲವೊಮ್ಮೆ ಆ ಪ್ರಬಂಧದ ಕೆಳಗಡೆ ಸಾಧ್ಯವಾದರೆ ಅಂಡರ್ಲೈನ್ ಮಾಡಿದ್ರೆ ಒಳ್ಳೆಯದು. ಆಮೇಲೆ ಶೀರ್ಷಿಕೆ, ಸೂಕ್ತವಾದ ಲೇಖನ ಚಿಹ್ನೆಯನ್ನು ಕೊಡಿ. ಆಮೇಲೆ ಯಾವುದೇ ಕಾರಣಕ್ಕೂ ಒತ್ತು, ದೀರ್ಘ.